V ನೆಟ್ವರ್ಕ್ಗೆ ಈಗ 22 ವರ್ಷಗಳ ಸಂಭ್ರಮ. V NETWORK ಈಗ ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇತರ ಸೋಷಿಯಲ್ ಮೀಡಿಯಾಗಳ ಮುಖಾಂತರ ವಿಶ್ವಾದ್ಯಂತ ಪ್ರಸಾರಗೊಳ್ಳುತ್ತಿದೆ. ನಿಮ್ಮ ಸುತ್ತಮುತ್ತ ಆಗು ಹೋಗುಗಳ ಬಗ್ಗೆ ನಿಖರವಾದ ಮಾಹಿತಿಯನ್ನು ತಿಳಿದುಕೊಳ್ಳಲು ವಿ ನೆಟ್ವರ್ಕ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ವಿಶ್ವದಲ್ಲಿ ವಿಶ್ವಕರ್ಮರ ಕೊಡುಗೆ ಅಪಾರವಾಗಿದೆ ಎಂದು ಪುರಸಭೆ ಅಧ್ಯಕ್ಷ ಇಮ್ರಾನ್ ಮೋಮಿನ್ ಹೇಳಿದರು. ಅವರು ಇಂದು ಹುಕ್ಕೇರಿ ನಗರದಲ್ಲಿ ವಿಶ್ವಕರ್ಮ ಸಮುದಾಯ ಹಮ್ಮಿಕೊಂಡ ವಿಶ್ವಕರ್ಮರ ಭಾವಚಿತ್ರದ ಮೆರವಣಿಗೆಗೆ ಚಾಲನೆ ನೀಡಿ ಮಾತನಾಡಿದರು.
ಜಯಂತಿಯ ನಾಡಿನ ಜನತೆಗೆ ನನ್ನ ಇದರಿಂದ ಶುಭಾಶಯಗಳು.
ಹುಕ್ಕೇರಿ ನಗರದ ಅಡವಿ ಸಿದ್ದೇಶ್ವರ ಮಠದ ಆವರಣದಲ್ಲಿ ಸಮಾಜದ ಅಧ್ಯಕ್ಷ ಗಜಾನನ್ ಬಡಿಗೇರ್ ಮತ್ತು ಪುರಸಭೆ ಉಪಾಧ್ಯಕ್ಷೆ ಜ್ಯೋತಿ ಬಡಿಗೇರ್ ವಿಶ್ವಕರ್ಮರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಮೆರವಣಿಗೆಗೆ ಚಾಲನೆ ನೀಡಿದರು. ನಂತರ ಮಾಧ್ಯಮಗಳೊಂದಿಗೆ ಮಾತನಾಡಿದ ಕೆಎ ಬಡಿಗೇರ್, ವಿಶ್ವಕರ್ಮರು ಎಲ್ಲ ವರ್ಗದ ಜನರಿಗೆ ವಾಸ್ತುಶಿಲ್ಪದ ಮೂಲಕ ತನ್ನ ಕಲೆಯನ್ನು ಗುರುತಿಸಿ ಎಲ್ಲ ಜನರ ಪ್ರೀತಿಗೆ ಪಾತ್ರರಾಗಿದ್ದಾರೆ. ಅವರ ಜಯಂತಿ ಮಾಡುತ್ತಿರುವುದು ಹರ್ಷವಾಗುತ್ತಿದೆ ಎಂದರು.
ಈ ಸೃಷ್ಟಿನ ನಿರ್ಮಾಣ ಮಾಡಿದಂಥ ವಿಶ್ವಕರ್ಮರೇ. ಆ ವಿಶ್ವಕರ್ಮರಿಂದನೇ ಈ ಸೃಷ್ಟಿ ನಿರ್ಮಾಣ ಆಗಿದ್ದು. ವಿಶ್ವಕರ್ಮ ಸಮಾಜ ಎಲ್ಲ ಸಮಾಜಕ್ಕೂ ಹೊಂದಾಣಿಕೆ ಮಾಡಿ ಅವ್ರಿಗೆ ಏನು ಬೇಕೋ ಅನುಕೂಲಗಳನ್ನು ಮಾಡಿಕೊಡ್ತಾರ, ಕೊಡುವಂಥ ಒಂದು ಸಮಾಜ ನಮ್ಮದು. ಇನ್ನೂ ಬೆಳೀತಾ ಹೋಗಲಿ ಅಂಥೇಳಿ ನಾನು ಎರಡು ಮಾತು.
ಟ್ರಸ್ಟ್ ಅಧ್ಯಕ್ಷ ಕೆಬಿ ಬಡಿಗೇರ್ ಮಾತನಾಡಿ, ವಿಶ್ವಕರ್ಮರ ಜಯಂತಿಯನ್ನು ಪ್ರತಿ ವರ್ಷ ಸರ್ಕಾರದ ಮಟ್ಟದಲ್ಲಿ ಆಚರಿಸುವುದು ಸಂತೋಷದ ಸಂಗತಿ. ಜಾತಿ ಮತಭೇದವಿಲ್ಲದೆ ಜಗತ್ತಿನಲ್ಲಿ ಹಲವಾರು ಸುಂದರವಾದ ಇತಿಹಾಸ ಪ್ರಸಿದ್ಧ ಕಟ್ಟಡ ನಿರ್ಮಾಣ ಮಾಡಿದ ಶಿಲ್ಪಕಾರರ ಕೊಡುಗೆ ಅಪಾರವಾಗಿದೆ. ಕಾರಣ ಇಂದು ಇಡೀ ದೇಶ ವಿಶ್ವಕರ್ಮರ ಜಯಂತಿ ಆಚರಣೆ ಮಾಡಲಾಗುತ್ತಿದೆ ಎಂದರು.
ಸೆಪ್ಟೆಂಬರ್ 17 ಪ್ರತಿ ವರ್ಷದಂತೆ ನಾವು ವಿಶ್ವಕರ್ಮ ಜಯಂತಿಯನ್ನು ಆಚರಣೆ ಮಾಡ್ತಾ ಬಂದಿದ್ದೇವೆ. ಈ ವಿಶ್ವಕರ್ಮ ಇಡೀ ಸೃಷ್ಟಿಕರ್ತ ಅಂತ ಹೇಳುವುದು ವಾಡಿಕೆಯಾಗಿದೆ. ಆಡು ಮುಟ್ಟದ ಸೊಪ್ಪಿಲ್ಲ, ವಿಶ್ವಕರ್ಮ ಮಾಡದ ಎಲ್ಲ ಕ್ಷೇತ್ರದಲ್ಲಿಯೂ ತನ್ನದೇ ಆದ ಒಂದು ಸಾಧನೆಯನ್ನು ಮಾಡಿದ್ದಾನೆ. ಸೊ ಈ ಜಯಂತಿಯನ್ನು ನಾವು ಪ್ರತಿ ವರ್ಷ ಆಚರಣೆ ಮಾಡ್ತಾ ಬಂದಿದ್ದೇವೆ. ಇವತ್ತು ಈ ಅಡವಿ ಸಿದ್ದೇಶ್ವರ ಮಠದಿಂದ ತಹಸೀಲ್ದಾರ್ ಕಚೇರಿವರೆಗೆ ಈ ಒಂದು ಎಲ್ಲ ಅಧಿಕಾರ ವೃಂದದವರು ಚಾಲನೆಯನ್ನು ನೀಡಿದ್ದಾರೆ. ಈ ಮೆರವಣಿಗೆಯು ಭವ್ಯ ಮೆರವಣಿಗೆಯೊಂದಿಗೆ ತಹಸೀಲ್ದಾರ್ ಕಚೇರಿಯಲ್ಲಿ ನಮ್ಮ ಕಚೇರಿಯಲ್ಲಿ ಮತ್ತೊಂದು ವೇದಿಕೆ ಕಾರ್ಯಕ್ರಮ ಜರುಗ್ತಾ ಇದೆ. ಎಲ್ಲರಿಗೂ ನಾನು ಆಹ್ವಾನ ನೀಡ್ತಾ ಇದ್ದೇನೆ. ಈ ಕಾರ್ಯಕ್ರಮ ಯಶಸ್ವಿಯಾಗಲಿ ಅಂತ ನಾನು ಕೇಳ್ಕೊಳ್ತೀನಿ.
ಮೆರವಣಿಗೆಯು ವಾದ್ಯಮೇಳಗಳೊಂದಿಗೆ ನಗರದ ಮುಖ್ಯ ರಸ್ತೆಗಳ ಮೂಲಕ ಸಂಚರಿಸಿ ಆಡಳಿತ ಸೌಧದಲ್ಲಿ ಸಭೆಯಾಗಿ ಮಾರ್ಪಟ್ಟಿತು.
ಈ ಸಂದರ್ಭದಲ್ಲಿ grade 2 Tahsildar Prakash Kalloli, BEO Pratibha Patil, police inspector Mahantesh Bassapure, Vishwakarma ಸಮಾಜದ ಮುಖಂಡರಾದ ಗಜಾನನ್ ಬಡಿಗೇರ್, ಕೆವಿ ಬಡಿಗೇರ್, ನಾರಾಯಣ್ ಬಡಿಗೇರ್, ಮಹಾದೇವ್ ಬಡಿಗೇರ್, ಅಜಿತ್ ಬಡಿಗೇರ್, ಸಂತೋಷ್ ಬಡಿಗೇರ್, ಗಣಪತಿ ಬಡಿಗೇರ್, ಅಶೋಕ್ ಬಡಿಗೇರ್, ದತ್ತಾ ಬಡಿಗೇರ್ ಮೊದಲಾದವರು ಉಪಸ್ಥಿತರಿದ್ದರು. ಮಹೇಂದ್ರ ಗೋಲ್ಡ್ ಹುಕ್ಕೇರಿ. ನಮ್ಮಲ್ಲಿ ಬೆಳ್ಳಿ ಮತ್ತು ಬಂಗಾರದ ಆಭರಣಗಳನ್ನು ತಯಾರಿ ಮತ್ತು ಆರ್ಡರ್ ಪ್ರಕಾರ ಯೋಗ್ಯ ದರದಲ್ಲಿ ಮಾಡಿಕೊಡುತ್ತೇವೆ. ಸಂಪರ್ಕಿಸಿ ಮಹೇಂದ್ರ ಗೋಲ್ಡ್, ಮಹೇಂದ್ರ ಮಯೂರ್ ಪೋತದಾರ್, ಹಿರೇಮಠದ ಹತ್ತಿರ ಜೈನ್ ಬಸದಿ ಎದುರಿಗೆ, ಬಜಾರ್ ರಸ್ತೆ, ಹುಕ್ಕೇರಿ.